ತುಂಬ ಐಸಾದಂಗೆ ಆಗ್ತಾಯಿತ್ತು ನನಗೆ ಮೈ ಒಳಗಡೆ. ತುಂಬ ಈ ಜೀವ ಬೇಡ ಇನ್ನು ಅಂತ ಆ ಟೈಮಲ್ಲಿ ಅನ್ನಿಸ್ತು. ಕಾರ್ ಇಳಿದ್ಬಿಟ್ಟು ದೇವಸ್ಥಾನ ಒಳಗಡೆ ಹೆಜ್ಜೆ ಬಂದೆ. ನನ್ನ ಮೈಯಲ್ಲಿರೋ ಒಂದು ಆ ವಾಯ್ಸ್ ಬಂದು ಕಿರ್ಚಾಡೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ತೆಗೆಸಿದ್ರು, ಕೂದಲಿಂದ ತೆಗೆಸ್ಬಿಟ್ಟು 5 ದಿವಸ ಇರೋಕ್ಕೆ ಹೇಳಿದ್ರು. ಇಲ್ಲಿ ಪರಿಹಾರ ಮಾಡಿಕೊಂಡು ಹೋದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಗಣಿ ಹತ್ತಿರ ಮಾಸ್ತೇನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ. ಸ್ನೇಹಿತರೆ, ಶ್ರೀ ಯಲ್ಲಮ್ಮ ದೇವಿಯ ಮಹಿಮೆ ಪವಾಡದ ಬಗ್ಗೆ ನೀವು ತಿಳಿಯಲೇಬೇಕು. ಇಲ್ಲಿ ನಡೆಯುತ್ತಿರುವ ದಿನನಿತ್ಯ ಚಮತ್ಕಾರಗಳು, ಇಲ್ಲಿ ನಡೆಯುವ ದಿನನಿತ್ಯ ಪವಾಡಗಳು, ಇದರ ಬಗ್ಗೆ ತಿಳಿದು ನೀವು ಕೂಡ ಅಚ್ಚರಿ ಪಡುವುದು ಸತ್ಯ. ಈ ಭೂಮಿಯ ಮೇಲೆ ಹಲವಾರು ನಕಾರಾತ್ಮಕ ಶಕ್ತಿಗಳು ಇರುವುದು ಅಸಲಿ ಸತ್ಯ. ಸ್ನೇಹಿತರೆ, ಈ ಭೂಮಿಯ ಮೇಲೆ ದೈವ ಶಕ್ತಿ ಎಲ್ಲಿದೆಯೋ ಅಲ್ಲಿ ದುಷ್ಟ ಶಕ್ತಿಗಳು ಇದ್ದೇ ಇರುತ್ತದೆ. ಸಾಮಾನ್ಯವಾಗಿ ದೆವ್ವ ಭೂತಗಳು ಎಂದರೆ ಕೆಲ ವ್ಯಕ್ತಿಗಳು ನಂಬುವುದು ಅಸಾಧ್ಯ. ದೆವ್ವ ಭೂತಗಳು ನಿಜವಾಗಲೂ ಇದೆಯಾ ಎಂಬುದಕ್ಕೆ ಸಾಕ್ಷಿ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿ. ನಕಾರಾತ್ಮಕ ದುಷ್ಟ ಶಕ್ತಿಗಳು ಮೈ ಮೇಲೆ ಬಂದಿರುವ ದೆವ್ವಭೂತಗಳನ್ನು ಕ್ಷಣ ಮಾತ್ರದಲ್ಲಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ಸಾಕು, ಅಂತ ದುಷ್ಟ ಶಕ್ತಿಗಳು ದೆವ್ವ ಪೀಡೆ ಪಿಶಾಚಿಗಳನ್ನು ಓಡಿಸುವ ತಾಣವಾಗಿದೆ. ಒಂದು ಸಾರಿ ದೆವ್ವ ಬಂದು ಬಿಡಿಸಿದರೆ ಮತ್ತೆ ಆ ವ್ಯಕ್ತಿಯ ಮೇಲೆ ಯಾವತ್ತೂ ದೆವ್ವ ಬರುವುದಿಲ್ಲ. ಇದು ಕರ್ನಾಟಕದ ಏಕೈಕ ದೇವಸ್ಥಾನ.
ನನ್ನ ಹೆಸರು ಕಾಂತಲಕ್ಷ್ಮಿ ಅಂತ, ನಮ್ಮದು ವೈಟ್ ಫೀಲ್ಡು. ನನಗೆ 2013 ಅಕ್ಟೋಬರಲ್ಲಿ ಒಂಥರ ಮೈಯೆಲ್ಲ ತುಂಬ ತಣ್ಣಗಾಯಿತು. ಏನು ಹಿಂಗೆ ತಣ್ಣಗಾಗ್ತಿದೆ ಅಂತ ನಮ್ಗೆ ಅರ್ಥ ಆಗಲಿಲ್ಲ. ರಾತ್ರಿ ಎಲ್ಲ ಇನ್ನು ಇಲ್ಲ ಈ ಜೀವ ಅನ್ನಿಸ್ತು, ಏನಂತ ಗೊತ್ತಾಗಲಿಲ್ಲ. ಹಿಂದೆನೇ ನೆಕ್ಸ್ಟ್ ಡೇ ನಾವು ಮಣಿಪಾಲ್ ಹಾಸ್ಪಿಟ್ಲ್ಗೆ ಹೋದ್ವಿ. ಎಲ್ಲ ಫುಲ್ MRI scan ಮಾಡಿ ನರಗಳೆಲ್ಲ ಟೆಸ್ಟ್ ಮಾಡಿದ್ರು, ಏನೂ ಇಲ್ಲ ಅಂತ ರಿಪೋರ್ಟ್ ಕೊಟ್ಬಿಟ್ರು ಅವರು. ನಂತರ ಮಲ್ಯ ಹಾಸ್ಪಿಟ್ಲ್ಗೆ ಹೋದ್ವಿ. ಮಲ್ಯ ಹಾಸ್ಪಿಟ್ಲಲ್ಲಿ ಅದೇ ರೀತಿ ಎಲ್ಲ ಟೆಸ್ಟ್ ಮಾಡಿದ್ರು. ಆಮೇಲೆ ಏನೂ ಇಲ್ಲ ನಿಮಗೆ ಪ್ರಾಬ್ಲಮ್ಮು, ಮೆಡಿಸನ್ನೇ ತಿನ್ನಬೇಡಿ ಅಂದರು. ವೈಟ್ ಫೀಲ್ಡಲ್ಲಿ ಎಷ್ಟು ಹಾಸ್ಪಿಟಲ್ಸ್ ಇದೆಯೋ ಎಲ್ಲ ಹೋಗಿ ಬಂದ್ವಿ. ನಂತರ ಅಲ್ಲಿ ತಾಯ್ತ ಕಟ್ಟಿ ಇಲ್ಲಿ ತಾಯ್ತ ಕಟ್ಟಿ ಅಂದು ನನ್ನ ಸಮಸ್ಯೆಗೆ ಪರಿಹಾರನೇ ಸಿಗ್ತಾ ಇರಲಿಲ್ಲ. ತುಂಬ ಐಸಾದಂಗೆ ಆಗ್ತಾಯಿತ್ತು ನನಗೆ ಮೈ ಒಳಗಡೆ. ಏನು ಒಂದು ತಣ್ಣೀರು ತಣ್ಣಗಿರೋ ವಸ್ತುಗಳೆಲ್ಲ ಮುಟ್ಟಕ್ಕಾಗ್ತಾ ಇರಲಿಲ್ಲ. ತುಂಬ ಈ ಜೀವ ಬೇಡ ಇನ್ನು ಅಂತ ಆ ಟೈಮಲ್ಲಿ ಅನ್ನಿಸ್ತು. ಆವಾಗಿದ್ದ ನಾನು ಸಫರ್ ಮಾಡ್ಕೊಂಡು ಬರ್ತಾಯಿದ್ದೆ. ಅಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ, ಕೇರಳಗೆ ಹೋಗಿದ್ವಿ, ಚೋಟಾನಿಕರೆಗೆ ಎಲ್ಲ ಕಡೆ ನೋಡ್ಸಿದ್ವಿ. ಆಮೇಲೆ ಸಾಲಂಗ್ಪುರ್ ಹೋಗಿದ್ವಿ, ಗುಜರಾತ್. ಅಲ್ಲಿ ಹೋಗಿ ಆಂಜನೇಯ ದೇವಸ್ಥಾನ ಜಪಮಾಲೆ ಕೊಟ್ಟರು. ಅವಾಗ ಅಲ್ಲಿ ಎಲ್ಲ ಕಡೆ ಹಿಂಗೆ ಸುತ್ತಾಡ್ತಾ ಇದ್ವಿ. ಅವಾಗ 2021ನಲ್ಲಿ ಯಾರೋ ಹೇಳಿ ತಮಿಳ್ನಾಡಿಗೆ ಯಲ್ಲಮ್ಮ ದೇವಸ್ಥಾನ ಅಂತ ಹೇಳಿದ್ರು, ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಬಂದಮೇಲೆ ಅಲ್ಲೇ ಇರ್ಬೇಕು ಸ್ವಲ್ಪ ದಿವಸ ಅಂದರು. ಅವತ್ತು ರಾತ್ರಿ ಮಲಗಿದ್ರೆ ಆಗ ಒಂದು ಕನಸು ಏನೋ ಒಂಥರ ಮೊಬೈಲ್ ಎತ್ತು ನೋಡು ನೋಡು ಅಂತ ಫೀಲ್ ಆಗ್ತಾಯಿತ್ತು ನನಗೆ. ಆಗ ನಾನು ಮೊಬೈಲ್ ಎತ್ತಿ ಒಂದು 4 o'clock ಇರುತ್ತೆ ಬೆಳಿಗ್ಗೆ. ಆವಾಗ ಯೂಟ್ಯೂಬ್ ಓಪನ್ ಮಾಡಿದ್ರೆ ಅದು ಹೆಂಗೆ ಗೊತ್ತಿಲ್ಲ ಈ ದೇವಸ್ಥಾನ ಬಂತು. ಆವಾಗ ಕೃಷ್ಣನ ದೊಡ್ಡಿಯಲ್ಲಿತ್ತು ಇದು ದೇವಸ್ಥಾನ. ಆವಾಗ ನಾನು ತೆಗೆದು ನೋಡಿದ ತಕ್ಷಣ ಈ ಥರ ಎಲ್ಲ ಹೋಗುತ್ತೆ ಅಂತ ಗೊತ್ತಾಯಿತು. ಆಮೇಲೆ ನಂತರ ನೆಕ್ಸ್ಟ್ ಡೇನೆ ನನಗೆ ಅಮಾವಾಸ್ಯೆ ಇತ್ತು ಅವತ್ತು, ಸಂಡೇ. ಬಂದ್ವಿ. ಅಲ್ಲಿ ಕಾರ್ ಇಳಿದ್ಬಿಟ್ಟು ದೇವಸ್ಥಾನ ಒಳಗಡೆ ಹೆಜ್ಜೆ ಬಂದೆ, ರುದ್ರಪ್ಪ ಸ್ವಾಮಿಗಳಿದ್ರು. ನಾನು ಹೇಳಿದೆ ಈ ಥರ ಅಂತ. ನಡಿಯಮ್ಮ ಚೆಕ್ ಮಾಡೋಣ ಅಂದ್ಬಿಟ್ಟು ಡೋಲ್ ಹೊಡೆದ್ರು. ಹೊಡೆದ ತಕ್ಷಣ ನನ್ನ ಮೈಯಲ್ಲಿರೋ ಒಂದು ಶಕ್ತಿ ನನಗೆ ಗೊತ್ತಿಲ್ಲ, ನನ್ನ ವಾಯ್ಸ್ ಹೊಟ್ಟೋಯ್ತು. ಆ ವಾಯ್ಸ್ ಬಂದು ಕಿರ್ಚಾಡೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ನಾನು ನಂಬ್ತಾ ಇರಲಿಲ್ಲ ಮುಂಚೆ, ಏನು ಇಂಥವು ಇದು ಯಾವುದೇ ಥರ ಒಂದು ಇಂಥ ಶಕ್ತಿಗಳಿದೆ ಅಂತ ನಂಬ್ತಾ ಇರಲಿಲ್ಲ. ನನ್ನ ಬಾಡಿಯಿಂದ ಒಳಗಡೆಯಿಂದ ಹೊಕ್ಕಳಿಂದ ನನಗೆ ಕಿರ್ಚಾಡೋಕ್ಕೆ ಬಂದು ಸ್ಟಾರ್ಟ್ ಆಯಿತು. ಹಿಂಗೆ ಸುತ್ತಾ ಇದ್ದೀವಿ, ಸ್ವಾಮಿಗಳು ಡೋಲ್ ಹೊಡಿತಾ ಇದ್ದಾರೆ. ಆಮೇಲೆ ನಂತರ ಅವರು ತೆಗೆಸಿದ್ರು, ಕೂದಲಿಂದ ತೆಗೆಸ್ಬಿಟ್ಟು 5 ದಿವಸ ಇರೋಕ್ಕೆ ಹೇಳಿದ್ರು. 5 ದಿವಸ ಇದ್ದ ತಕ್ಷಣವೇ ಸ್ವಲ್ಪ ಮೈಯಲ್ಲಿ ಏನೋ ಒಂದು ಸ್ವಲ್ಪ 3 ಡೇಸ್ಗೆ ಸ್ವಲ್ಪ ಚೇಂಜಸ್ ಬಂತು ನನಗೆ. ನರಗಳೆಲ್ಲ ಸ್ವಲ್ಪ ಬಿಸಿ ಬರೋದು, ಒಂದೊಂದು ಚೂರು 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 ಚೇಂಜಸ್ ಬಂತು. ಆಮೇಲೆ 5 ದಿವಸ ಇದ್ದು ನಾನು ಇಲ್ಲಿ ಪರಿಹಾರ ಮಾಡಿಕೊಂಡು ಹೋದೆ. ಆ ರುದ್ರಪ್ಪ ಸ್ವಾಮಿಗಳ ಬಗ್ಗೆ ಹೇಳಬಾರ್ದು, ಅವರು ತುಂಬ ಜನಕ್ಕೆ ಅನುಕೂಲ ಮಾಡಿದ್ದಾರೆ, ಊಟದ ವ್ಯವಸ್ಥೆ ಮಾಡಿದ್ದಾರೆ, ಸ್ನಾನದ ವ್ಯವಸ್ಥೆ ಮಾಡಿದ್ದಾರೆ. ಅವರು ಯಾವುದೇ ಒಂದು ಹಣದ ಆಸೆ ಪಡಲ್ಲ. ಇಲ್ಲಿರೋ ಪೂಜಾರಿ ಇರ್ಬೋದು, ತುಂಬ ಚೆನ್ನಾಗಿ ಈ ದೇವಸ್ಥಾನಕ್ಕೆ ಬರೋರನ್ನ ತುಂಬ ಆದರಿಸ್ತಾರೆ ಅವರು. ಆದರಿಸಿ ಅವರು ಅವ್ರ ಕೈಯಲ್ಲಾಗಿದ್ದು ಮಾಡ್ತಾರವರು, ಅವ್ರಿಗಿಂತ ಹೆಚ್ಚಿಗೆ ಮಾಡ್ತಾರವರು. ಹಂಗಾಗಿ ನಾನು ಅವತ್ತಿಂದ ಈ ದೇವಸ್ಥಾನಕ್ಕೆ ಅವಾಗವಾಗ ಬಂದು ಹೋಗ್ತೀನಿ ನಾನು. ಈ ತಾಯಿಯಿಂದ ನನಗೆ ತುಂಬ ಒಳ್ಳೆಯದಾಗಿದೆ.
ಯಾವುದೇ ಒಂದು ದುಷ್ಟಶಕ್ತಿಗಳಿದ್ದರೆ ಖಂಡಿತವಾಗ್ಲೂ ಈ ದೇವಸ್ಥಾನದಲ್ಲಿ ಹೆಜ್ಜೆ ಇಟ್ಟರೆ ಅದು ಖಂಡಿತವಾಗ್ಲೂ ಆಚೆ ಅಂತೂ ಬರುತ್ತೆ, ಬಂದು ಹೋಗುತ್ತೆ.
ಸ್ನೇಹಿತರೆ, ಯಾರು ಪ್ರೇತಾತ್ಮಗಳಿಂದ ಬಳಲುತ್ತಿದ್ದೀರಾ ಅಂಥವರು ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟರೆ ಸಾಕು, ಶಾಶ್ವತವಾಗಿ ಪ್ರೇತಾತ್ಮಗಳಿಂದ ಮುಕ್ತಿ ಹೊಂದಬಹುದು. ಸ್ನೇಹಿತರೆ, ದೆವ್ವ ಪೀಡೆ ಪಿಶಾಚಿಗಳನ್ನು ಓಡಿಸುವುದಕ್ಕೆ ತಾವು ಕಂಡಂತೆ ಹಲವಾರು ಕಡ್ಡಿಗಳಿಂದ ಬೇವಿನ ಸೊಪ್ಪಿನಿಂದ ಹೊಡೆದು ಮಾನಸಿಕವಾಗಿ ಹಿಂಸೆ ನೀಡುತ್ತಾರೆ. ಆದರೆ ದುಷ್ಟಶಕ್ತಿ ಬರುವ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ಒಡೆಯುವುದಿಲ್ಲ, ಬಡಿಯುವುದಿಲ್ಲ, ಮಾಟ ಮಂತ್ರ ಅಂತ್ರಗಳನ್ನು ಕಟ್ಟುವುದಿಲ್ಲ. ಹಾಗೆ ಈ ಕ್ಷೇತ್ರಕ್ಕೆ ವಾಮಾಚಾರ, ಮಾಟ ಮಂತ್ರಗಳು, ಅದೆಂಥದ್ದೇ ದುಷ್ಟಶಕ್ತಿಗಳು ದುಷ್ಟ ಕಾಟಗಳನ್ನು ನೀಡುತ್ತಿದ್ದರೆ ಈ ಪುಣ್ಯಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿದರೆ ಸಾಕು, ಎಲ್ಲ ಪರಿಹಾರ ಹೊಂದುವ ಶಕ್ತಿಯನ್ನು ಶ್ರೀ ಯಲ್ಲಮ್ಮ ದೇವಿ ತಾಯಿಯು ಪ್ರಾಪ್ತಿ ನೀಡುತ್ತಾಳೆ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ದೆವ್ವ ಬಿಡಿಸಲು ಬರುವ ವ್ಯಕ್ತಿಗಳಿಗೆ ವಿಶೇಷವಾಗಿ ಊಟದ ವ್ಯವಸ್ಥೆ, ವಸತಿ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗುವುದು. ಸ್ನೇಹಿತರೆ, ಶ್ರೀ ಯಲ್ಲಮ್ಮ ದೇವಿಯ ಶಕ್ತಿಯ ಬಗ್ಗೆ, ಪವಾಡಗಳ ಬಗ್ಗೆ ನೀವು ನೋಡಿ ಧನ್ಯರಾಗಿ.
ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಯಲ್ಲಮ್ಮ ದೇವಿಯೇ ನಮಃ. ಆತ್ಮೀಯ ಭಕ್ತ ಮಹಾಶಯರೇ, 100 ದೇವಸ್ಥಾನ ಹೊಸದಾಗಿ ಕಟ್ಟೋದಕ್ಕಿಂತ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದು ತುಂಬ ಉತ್ತಮ ಅಂತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಧರ್ಮ ಇದೆ. ಅದೇ ರೀತಿ ಮಾಸ್ತೇನಹಳ್ಳಿ ಗ್ರಾಮದಲ್ಲಿ ಯಲ್ಲಮ್ಮ ದೇವಿಯವರ ದೇವಸ್ಥಾನವನ್ನು ವಿಶ್ವಾವಸು ನಾಮ ಸಂವತ್ಸರದ ಕಾರ್ತೀಕ ಮಾಸದ ದ್ವಿತೀಯ ಹಾಗೂ ತೃತೀಯ ಶ್ರೀ ಯಲ್ಲಮ್ಮ ದೇವಿಯವರ ಜೀರ್ಣೋದ್ಧಾರ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಅತಿ ವಿಜೃಂಭಣೆಯಾಗಿ ಎಲ್ಲ ಮಹಾಶಯರೊಂದಿಗೆ ಇದು ಅತ್ಯುತ್ತಮವಾಗಿ ಕಾರ್ಯಕ್ರಮವು ವಿಜೃಂಭಣೆಯಾಗಿ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಮೊದಲನೆಯದಾಗಿ ಜೀರ್ಣೋದ್ಧಾರ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಅಂಗವಾಗಿ ಮೊದಲನೆಯದಾಗಿ ನಾವು ನಿನ್ನೆ ಸಂಜೆ ಗಂಗೆ ಪೂಜೆಯನ್ನು ಇದೇ ಊರಿನ ಎಲ್ಲ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಊರಿನ ಎಲ್ಲ ಭಕ್ತ ಮಹಾಶಯರ ಸಮ್ಮುಖದಲ್ಲಿ ಹಾಗೂ ಇದೇ ಊರಿನಲ್ಲಿರ್ತಕ್ಕಂಥ ಗಂಗಮ್ಮ ದೇವಿ ಹಾಗೂ ವೀರಭದ್ರೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಗಂಗೆ ಪೂಜೆಯನ್ನು ಪ್ರಾರಂಭ ಮಾಡಿ, ತದನಂತರ ಮಹಾಗಣಪತಿಯ ಪೂಜೆ, ಸ್ವಸ್ತಿ ಪುಣ್ಯಾಹ ವಾಚನ, ರಕ್ಷಾಬಂಧನ ಹಾಗೂ ಪಂಚಗವ್ಯ ಮೇಳನ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ವಿಗ್ರಹಕ್ಕೆ ವಿಗ್ರಹ ಶುದ್ಧಿಗೋಸ್ಕರ ಬಿಂಬಶುದ್ಧಿ ಶಾಸ್ತ್ರ ಹೇಳುತ್ತೆ. ಜನನಾರ್ಥಂ ಜಲಾದಿವಾಸ, ಸೂತಕ ದೋಷ ಪರಿಹಾರಾರ್ಥಂ ಕ್ಷೀರಾದಿವಾಸಾಖ್ಯಂ ಕರ್ಮ ಕರಿಷ್ಯೆ ಅಂತ. ಒಂದು ವಿಗ್ರಹ ಶಿಲ್ಪಿ ಕೆತ್ತನೆಯನ್ನು ಮಾಡಿ ಅದನ್ನು ಲೋಕಾರ್ಪಣೆಯನ್ನು ಮಾಡಿರ್ತಾನೆ. ಮತ್ತೆ ಆ ವಿಗ್ರಹಕ್ಕೆ ನಾವು ಜಲಾದಿವಾಸ, ಕ್ಷೀರಾದಿವಾಸ, ಬಿಂಬಶುದ್ಧಿ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ತದನಂತರ ಸುಖ ಸಾನ್ನಿಧ್ಯತಾ ಸಿದ್ಧ್ಯರ್ಥಂ ಶಯ್ಯಾದಿವಾಸ, ಆ ದೇವಿಯ ಎಲ್ಲ ಸಾನ್ನಿಧ್ಯಕ್ಕೋಸ್ಕರ ನಾವು ಶಯ್ಯಾದಿವಾಸ, ಪುಷ್ಪ ಫಲಾದಿವಾಸ, ಚಿತ್ರಪಟಾದಿವಾಸ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿ ದೇವಸ್ಥಾನದ ಆವರಣದಲ್ಲಿ ವಾಸ್ತು ಹೋಮ ಇತ್ಯಾದಿಗಳನ್ನು ಮಾಡಿ ಅಷ್ಟದಿಕ್ಪಾಲಕರ ಬಲಿಯ ಪೂಜೆಯನ್ನು ಮಾಡಿ ತದನಂತರ ಶುಭ ಮುಹೂರ್ತದಲ್ಲಿ ಗೋವಿನ ಸನ್ನಿಧಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ, ನೇತ್ರೋನ್ಮಿಲನ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳನ್ನು ಸುಸೂತ್ರವಾಗಿ ಇಂದು ಬೆಳಗಿನ ಜಾವದಿಂದ ಅತಿ ವಿಜೃಂಭಣೆಯಾಗಿ ನಡೆದಿದೆ. ಮತ್ತು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರ ಹೋಮ, ದುರ್ಗಾ ಹೋಮ ಇತ್ಯಾದಿಗಳೆಲ್ಲವೂ ಸತ ವಿಜೃಂಭಣೆಯಾಗಿ ನಡೆದು ಕುಂಭೋದ್ವಾಸನೆ, ಅರ್ಯ ಪ್ರದಕ್ಷಿಣೆ ಸಮೇತ ಕುಂಭಾಭಿಷೇಕದ ಕಾರ್ಯಕ್ರಮಗಳು ತುಂಬ ಭಕ್ತ ಮಹಾಶಯರ ಎಲ್ಲರ ಆಸೆಯಂತೆ ಅತಿ ವಿಜೃಂಭಣೆಯಾಗಿ ನಡೆದಿದೆ. ಈ ಒಂದು ಗ್ರಾಮದಲ್ಲಿ ಶ್ರೀ ಯಲ್ಲಮ್ಮ ದೇವಿಯವರ ವಾಸಸ್ಥಾನ ಈ ಒಂದು ಗ್ರಾಮವಾಗಿದೆ. ಅದೇ ರೀತಿ ಎಲ್ಲ ಭಕ್ತ ಮಹಾಶಯರಿಗೂ ಸತ ಯಲ್ಲಮ್ಮ ದೇವಿಯರ ಕೃಪಾ ಕಟಾಕ್ಷ ದೊರಕಲಿ, ಎಲ್ಲರ ಇಷ್ಟಾರ್ಥಗಳು ಈಡೇರಲಿ ಅಂತ ಪ್ರಾರ್ಥಿಸುತ್ತಾ ಆ ಯಲ್ಲಮ್ಮ ದೇವಿಯವರು ಇನ್ನು ಮುಂದೆ ಈ ಗ್ರಾಮದಲ್ಲಿ ವಿಜೃಂಭಿಸ್ತಾ ಇರ್ತಾರೆ. ಎಲ್ಲರೂ ಸಹ ಅವರ ಆಶೀರ್ವಾದವನ್ನು ಪಡೆಯಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈ ಒಂದು ಕುಂಭಾಭಿಷೇಕದ ಕಾರ್ಯಕ್ರಮ ಅಂತಂದರೆ ಎಲ್ಲ ದೇವಾನುದೇವತೆಗಳನ್ನು ನಾವೊಂದು ಪ್ರತಿಷ್ಠೆ ಅಂತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಒಂದು ನಮ್ಮ ಮನೆಯಲ್ಲಿ ಒಂದು ಮಗು ಜನನವಾದಾಗ ಆ ಮಗುವಿನ ಲಾಲನೆ ಪಾಲನೆ ಇತ್ಯಾದಿಗಳನ್ನು ನಾವು ಹೇಗೆ ಮಾಡ್ತೇವೆ, ಅದೇ ರೀತಿ ಒಂದು ದೇವಸ್ಥಾನದಲ್ಲಿ ದೇವರನ್ನು ಕೂಡಿಸ್ಬಿಟ್ರೆ ಸಾಲದು. ಆ ದೇವರಿಗೆ ಪ್ರತಿಯೊಂದು ಸತ ಪೂಜೆ, ನಿತ್ಯ ಪೂಜೆಗಳಾಗಬೇಕು, ನಿತ್ಯ ನೈವೇದ್ಯಗಳಾಗಬೇಕು, ಅಭಿಷೇಕಗಳು, ಅಲಂಕಾರಗಳು ಇತ್ಯಾದಿಗಳೆಲ್ಲವನ್ನೂ ಮಾಡಬೇಕು. ಆ ಒಂದು ಕಾರ್ಯಕ್ರಮಕ್ಕೋಸ್ಕರ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳನ್ನು ಆವಾಹನೆ ಮಾಡಿರ್ತೇವೆ. ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಸುಸೂತ್ರವಾಗಿ ನಡೆಸಿರ್ತೇವೆ. ಆ ಒಂದು ಪ್ರತಿಷ್ಠಾ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿ ಈ ಶೈವಾಗಮದ ರೀತಿಯಲ್ಲಿ ಕೆಲವೊಂದು ದೇವತೆಗಳನ್ನು ಆವಾಹನೆ ಮಾಡಿ ಕುಂಭಾಭಿಷೇಕಕ್ಕೆ ಎಲ್ಲ ಕುಂಭಗಳಲ್ಲೂ ಸತ ಕೆಲವೊಂದು ದೇವರ ಸಾನ್ನಿಧ್ಯ ಇರುತ್ತೆ. ಆ ಒಂದು ಕುಂಭಾಭಿಷೇಕದಲ್ಲಿ ಎಲ್ಲ ದೇವರ ಸಾನ್ನಿಧ್ಯವನ್ನು ಪೂಜೆಯನ್ನು ಮಾಡಿ, ಹೋಮವನ್ನು ಮಾಡಿ, ತದನಂತರ ಆ ಕುಂಭಾಭಿಷೇಕವನ್ನು ಆ ಮಹಾತಾಯಿಗೆ ಅಭಿಷೇಕವನ್ನು ಮಾಡ್ತೇವೆ. ಆ ಅಭಿಷೇಕವನ್ನು ಮಾಡಿದಾಗ ಆ ಮಹಾತಾಯಿಗೆ ಯಾವತ್ತು ನಾವು ಕುಂಭದಲ್ಲಿ ಅಷ್ಟು ದೇವರುಗಳನ್ನು ಆವಾಹನೆ ಮಾಡಿರ್ತೇವೆ. ಆ ಕುಂಭಾಭಿಷೇಕವನ್ನು ಯಾವಾಗ ನಾವು ದೇವರ ಮೇಲೆ ಅಭಿಷೇಕವನ್ನು ಮಾಡ್ತೇವೆ, ಆಗ ಎಲ್ಲ ಸಕಲ ಕಳೆಗಳನ್ನು ಆವಾಹನೆ ಮಾಡಿರ್ತೇವೆ ಆ ಕಳಶಕ್ಕೆ. ಆ ಕಳಶದಿಂದ ಅಮ್ಮನವ್ರಿಗೆ ಅಭಿಷೇಕವನ್ನು ಮಾಡಿದಾಗ ಆ ಒಂದು ದೇವಿಯಲ್ಲಿ ಎಲ್ಲ ರೀತಿ ಶಕ್ತಿ, ಆ ವಿಗ್ರಹಕ್ಕೆ ಎಲ್ಲ ರೀತಿ ಶಕ್ತಿಯು ತುಂಬುತ್ತೆ. ಉದಾಹರಣೆಗೆ ನಮಗೆ ಯಾವ ರೀತಿ ಕೋಪ ಬರುತ್ತೆ, ತಾಳ್ಮೆ ಇದೆ, ಹಸಿವಾಗತ್ತೆ, ಯಾರನ್ನ ನೋಡಿದಾಗ ಒಂದು ಪ್ರೀತಿ ಮನೋಭಾವ ಬರುತ್ತೆ, ಎಲ್ಲ ಒಂದು ಭಾವನೆಯ ಪ್ರತೀಕವಾಗಿ ಆ ಕಳಶಕ್ಕೆ ನಾವು ಆವಾಹನೆಯನ್ನು ಮಾಡಿರ್ತೇವೆ. ಅದೇ ರೀತಿ ಆ ಕುಂಭಕ್ಕೂ ಸತ ಎಲ್ಲ ಒಂದು ಶಕ್ತಿಯನ್ನು ತುಂಬಿ ಆ ಭಗವತಿಗೆ ನಾವು ಸಮರ್ಪಣೆ ಮಾಡಿದಾಗ ಎಲ್ಲ ಸಕಲ ಕಳೆಗಳು ಸತ ಆ ಭಗವತಿಯಲ್ಲಿ ತುಂಬುತ್ತೆ. ಆ ಒಂದು ವಿಶೇಷವೇ ಕುಂಭಾಭಿಷೇಕದ ವಿಶೇಷ. ಆ ಕುಂಭಾಭಿಷೇಕವನ್ನು ಇಂದು ನಾವು ಅತಿ ವಿಜೃಂಭಣೆಯಿಂದ ಈ ಮಾಸ್ತೇನಹಳ್ಳಿ ಗ್ರಾಮದಲ್ಲಿ ಎಲ್ಲರ ಸಮ್ಮುಖದಲ್ಲಿ, ಭಕ್ತರ ಸಮ್ಮುಖದಲ್ಲಿ, ಗುರುಗಳ ಸಮ್ಮುಖದಲ್ಲಿ ಮಾಡಿರ್ತೇವೆ. ಅಂಥ ಒಂದು ಕುಂಭಾಭಿಷೇಕದ ಫಲ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತರಿಗೂ ದೊರಕಲಿ ಅಂತ ನಾನು ಆಶಿಸ್ತೇನೆ. ಗುರುವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಹಾದೇವ್ಯೈ ನಮಃ.
ಸ್ನೇಹಿತರೆ, ನೋಡಿದ್ರಲ್ಲ, ಶ್ರೀ ಯಲ್ಲಮ್ಮ ದೇವಿಯ ಪವಾಡಗಳ ಬಗ್ಗೆ, ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಯಲ್ಲಮ್ಮ ದೇವಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.